So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಯೂಟ್ಯೂಬರ್ ಇದ್ದಿರಲಿ, ನಿಮಗೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಹೊಸ ಅಪ್ಡೇಟ್ನ ತೊಗೊಂಬಂದನು. ಈ ಒಂದು ಅಪ್ಡೇಟ್ ಬಂದುಬಿಟ್ಟು ಯೂಟ್ಯೂಬ್ದವರು ಈ ಒಂದು ಮೆಂಬರ್ಶಿಪ್ ಒಂದು ಆಪ್ಷನ್ ಯಾರೆಲ್ಲ ಯೂಸ್ ಮಾಡತ್ತಾರಲ್ಲ, ಯಾರೆಲ್ಲ ಒಂದು ಮೆಂಬರ್ಶಿಪ್ ಅನ್ನೋ ಆಪ್ಷನ್ನ ತನ್ನ ಒಂದು ಆಡಿಯನ್ಸ್ಗಳಿಗೆ ಯಾರೆಲ್ಲ ಕೊಡತ್ತಾರಲ್ಲ, ಸೊ ಫ್ರೆಂಡ್ಸ್, ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋ ಭಾಳ ಬೆನಿಫಿಟ್ ಆಗೈತಿ. ಅಂದ್ರೆ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತು ಇವಾಗ ಹೇಳೋದಾದ್ರೆ ನಾನು. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಮೆಂಬರ್ಸ್ಗಳನ್ನ ಯಾವ ಥರ ನೀವು ಹ್ಯಾಂಡಲ್ ಮಾಡೋದು, ಅಂದ್ರೆ ನಿಮ್ಮ ಒಂದು ಮೆಂಬರ್ಸ್ಗಳಿಗೆ ಯಾವ ಥರ ನೀವು ಅಟ್ರ್ಯಾಕ್ಟ್ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಈ ಒಂದು ನಾ ಹೇಳುವಂಥ ಟ್ರಿಕ್ ಯೂಟ್ಯೂಬ್ದವ್ರು ಹೇಳ್ಯಾರ. ಈ ಒಂದು ಟ್ರಿಕ್ನ ಜಸ್ಟ್ ನಾನು ನಿಮಗೆ ಬರೀ ಹೇಳಕತ್ತನು. ನಾ ಏನು ಸ್ವಂತ ಓನಾಗಿ ಹೇಳಿಲ್ಲ ಈ ಒಂದು ಟ್ರಿಕ್. ಯೂಟ್ಯೂಬ್ದವ್ರು ಒಂದು ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರು, ಈ ಥರ ನೀವು ನಿಮ್ಮ ಒಂದು ಮೆಂಬರ್ಸ್ಗಳನ್ನ ಕಾಯ್ಕೋರಿ, ನಿಮ್ಮ ಒಂದು ಮೆಂಬರ್ಸ್ಗಳನ್ನ ಹ್ಯಾಂಡಲ್ ಮಾಡಿರಿ ಅಂತೇಳಿ, ಅಟ್ರ್ಯಾಕ್ಟ್ ಮಾಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ಇದ್ದಿರಲಿ, ಚಾನಲ್ಗೆ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಳತ್ತನು, ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಗೆ ಹೊಸಬದನು ಸಪೋರ್ಟ್ ಮಾಡಿರಿ. ಒಬ್ಬ ಕನ್ನಡ ಯೂಟ್ಯೂಬರ ಹೊಸ ಹೊಸ ಟೆಕ್ನಿಕಲ್ ಅಪ್ಡೇಟ್ ಮಾಡತಾನಂದ್ರೆ ಒಂದು ಖುಷಿ ವಿಚಾರ. ಆದಷ್ಟು ಯಾರು ಕನ್ನಡ ಯೂಟ್ಯೂಬರ್ಸ್ಗಳು ಟೆಕ್ನಿಕಲ್ ರಿಲೇಟೆಡ್ ಯಾರು ಕಂಟೆಂಟ್ ಕೊಡಂಗಿಲ್ಲ ಅಂತ ಹೇಳ್ತನು. ಯಾಕಪ್ಪ ಅಂದ್ರೆ ಅವ್ರಿಗೆ ನಂಬಿಕೆ ಅನ್ನೋದು ಬರಂಗಿಲ್ಲ, ಟೆಕ್ನಿಕಲ್ ವೀಡಿಯೋಗಳನ್ನ ಯಾರು ನೋಡೋದಿಲ್ಲ ಅಂತೇಳಿ. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನೋದು ಯಾರೂ ಆಗೋದಿಲ್ಲ. ಸೊ ಫ್ರೆಂಡ್ಸ, ನಿಮಗೆ ಪ್ಲೀಸ್ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದೇ ಥರ ಕಂಟೆಂಟ್ ಹಾಕ್ತಾನು. ನಿಮ್ಗೆ ಅರ್ನಿಂಗ್ಸ್ ಬೇಕಾದ್ರೆ ಅರ್ನಿಂಗ್ಸ್, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬೇಕು ಅರ್ನಿಂಗ್ಸ್ ಅಪ್ಡೇಟ್ಗಳು ಯಾವ ಬೇಕಾದ್ರೂ ನಮ್ಮ ಅಣ್ಣ ವೀಡಿಯೋ ಮಾಡಿ ಹಾಕ್ತಿರ್ತಾನು. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ, ಮತ್ತು ತಡ ಮಾಡೋದು ಬೇಡ. ಮೊದಲಿಗೆ ಬಂದುಬಿಟ್ಟು ಯೂಟ್ಯೂಬ್ನ್ಯಾಗ ಮೆಂಬರ್ಶಿಪ್ ಆಪ್ಷನ್ ಯಾರೆಲ್ಲ ಎನೇಬಲ್ ಮಾಡ್ಕೊಂಡಿರಲಿ, ನಿಮ್ಮ ಒಂದು ಆಡಿಯನ್ಸ್ಗಳನ್ನ ನೀವು ಯಾವ ಥರ ಅಟ್ರ್ಯಾಕ್ಟ್ ಮಾಡೋದಪ್ಪ ಅಂದ್ರೆ, ಮೊದಲನೇದು ಬಂದುಬಿಟ್ಟು ಲೈವ್ ಸ್ಟ್ರೀಮಿಂಗ್ ಅಂತ ಬರ್ತೈತಿ. ಅಂದ್ರೆ ನಿಮ್ಮ ಒಂದು ಮೆಂಬರ್ಸ್ಗಳಿಗೆ ಅಟ್ಟ ಸಪ್ರೇಟಾಗಿ ನೀವು ಲೈವ್ ಸ್ಟ್ರೀಮಿಂಗ್ ಮಾಡೋದ್ರ ಮುಖಾಂತರ ನೀವು ನಿಮ್ಮ ಒಂದು ಮೆಂಬರ್ಸ್ಗಳನ್ನ ನೀವು ಕಾಯ್ಕೋಬೋದು, ನಿಮ್ಮ ಒಂದು ಮೆಂಬರ್ಸ್ಗಳನ್ನ ಅಟ್ರ್ಯಾಕ್ಟ್ ಮಾಡ್ಬೋದು, ಮತ್ತು ನಿಮ್ಮ ಒಂದು ಆಡಿಯನ್ಸ್ಗಳ ಮೆಂಬರ್ಶಿಪ್ನ ಆಪ್ಷನ್ನ ತೊಗೊಳಕ್ಕೆ ಚಾನ್ಸಸ್ ಭಾಳ ಇರ್ತಾವೆ. ಸೊ ಫ್ರೆಂಡ್ಸ್, ನೀವು ಲೈವ್ ಸ್ಟ್ರೀಮಿಂಗ್ ಮಾಡ್ಬೇಕು. ನಿಮ್ಮ ಒಂದು ಸಪ್ರೇಟ್ ಅಂದ್ರೆ ಆಡಿಯನ್ಸ್ಗಳು ಸಬ್ಸ್ಕ್ರೈಬರ್ಸ್ಗಳಿಗೆ ಲೈವ್ ಸ್ಟ್ರೀಮ್ ಮಾಡ್ತಿರ್ತಿರ್ಲೆ, ಅದೇ ಥರನ ನೀವು ನಿಮ್ಮ ಮೆಂಬರ್ಸ್ಗಳಿಗೆ ಅಂತೇಳಿ ಲೈವ್ ಸ್ಟ್ರೀಮ್ ಮಾಡಬೇಕು. ಆ ಥರ ನೀವು ಲೈವ್ ಸ್ಟ್ರೀಮಿಂಗ ಮಾಡೋದು ಏನಾರು ನಿಮ್ಮ ಮೆಂಬರ್ಸ್ಗಳಿಗೆ ಗೊತ್ತಾತಪ್ಪ ಅಂದ್ರೆ, ಈ ಒಂದು ನೀವು ಆಫರ್ನ ಕೊಡೋದಾದ್ರೆ ಏನಾಕೈತಪ್ಪ ಅಂದ್ರೆ, ಇದರಿಂದ ನೀವು ಅನ್ಕೋಬೋದು, ನೀವು ಮೆಂಬರ್ಸ್ ಆಪ್ಷನ್ ತೊಗೋಬೇಕಾದ್ರೆ ಯಾರೂ ರೊಕ್ಕ ಕೊಟ್ಟು ನೀವು ಆಪ್ಷನ್ ತೊಗೋಬೇಕಾಕತಿ, ಅದನ್ನು ಯಾರೂ ನೀವು ತೊಗೊಳಂಗಿಲ್ಲ ಅಣ್ಣ, ನೀ ಹೆಂಗೆ ಹೇಳ್ತಿ ಅದನ್ನು ಕೇಳ್ಬೋದು ನೀವು. ಸೊ ಫ್ರೆಂಡ್ಸ, ನಿಮ್ಗೆ ಗೊತ್ತಿರಲಿ, ನೀವು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳು, ನೀವು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಗಳು, ಟ್ಯುಟೋರಿಯಲ್ಸ ಎಲ್ಲನೂ ಯೂಸ್ಫುಲ್ ಇದ್ರೆ ಮೆಂಬರ್ಶಿಪ್ ಆಪ್ಷನ್ನ ಒಬ್ಬ ತೊಗೊಳಕ ತೊಗೊಂಡ ತೊಗೋತಾರೆ ಫಿಕ್ಸ್. ಮತ್ತು ಇದು ಅಂತೂ ಗಟ್ಟಿಟ್ಟು ಬುದ್ಧಿ ನಿನ್ಗೆ ಗೊತ್ತಿರಲಿ, ನಿನ್ನ ಒಂದು ಚಾನಲ್ದಾಗ ಎಲ್ಲನೂ ಯೂಸ್ಫುಲ್ ಅಂತ ಕಂಟೆಂಟ್ ಇದ್ದು ಅಂದ್ರೆ ಅಷ್ಟೇ. ಮತ್ತು ನಿನ್ನ ಎಲ್ಲ ನೀಟ್ನೆಸ್ಸಾಗಿ ನೀ ಹೇಳಿಪ್ಪ, ಎಲ್ಲನೂ ಬರೋಬ್ಬರಿ ಹೇಳಿ, ಏನೂ ಮಿಸ್ಟೇಕ್ ಮಾಡಿಲ್ಲ, ಯಾವುದೂ ಟ್ರೋಲ್ ಮಾಡಿಲ್ಲ, ಇಂಥ ಏನಾರು ಇದ್ರೆ ನಿನ್ನ ಒಂದು ಚಾನಲ್ದಾಗ ಮೆಂಬರ್ಶಿಪ್ ಆಪ್ಷನ್ ಅನ್ನೋದು ಎಲ್ಲರೂ ತೊಗೋತಾರೆ. ನಾನು ತೊಗೋತೀನಿ ನಿನ್ನ ಒಂದು ಮೆಂಬರ್ದಾಗ ಒಂದು ಆಪ್ಷನ್ನ, ಮೆಂಬರ್ಶಿಪ್ ಆಪ್ಷನ್ನ. ನನಗೇನಾರು ಯೂಸ್ಫುಲ್ ಆಗುವಂಥ ಕಂಟೆಂಟ್ ನೀ ಏನಾರು ಕೊಡ್ತೀಯ ಅಂದ್ರೆ ನಾನು ತೊಗೋತೀನಿ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳಕತ್ತನು, ಮೆಂಬರ್ಶಿಪ್ ಆಪ್ಷನ್ ಒಳಗೆ ಲೈವ್ ಸ್ಟ್ರೀಮಿಂಗ್ ಆಪ್ಷನ ನೀವು ಎನೇಬಲ್ ಮಾಡ್ಕೊರಿ ಮತ್ತು ಆಫರ್ ಅನ್ನೋದು ಕೊಡಿರಿ. ಇನ್ನು ಎರಡನೇದು ಬಂದ್ಬಿಟ್ಟು ಮೆಂಬರ್ಸ್ಗಳಿಗೆ ಅಂತೇಳಿ ಫಸ್ಟಿಗೆ ಏನೈತ್ಲೆ, ನೀವು ಶಾರ್ಟ್ ವೀಡಿಯೋಗಳು ಮಾಡೋದು ಕಲೀರಿ. ಅಂದ್ರೆ ಮೆಂಬರ್ಸ್ ಆಪ್ಷನ್ ಯಾರೆಲ್ಲ ತೊಗೊಂಡಿರ್ತಾರಲ್ಲ ಮೊದಲು, ಅವರಿಗೆ ನೀವು ಶಾರ್ಟ್ ವೀಡಿಯೋಗಳು ಮಾಡಿ ಹಾಕ್ಬೇಕು. ಅಂದ್ರೆ ಶಾರ್ಟ್ ವೀಡಿಯೋಗಳು ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊತೀನಿ. ಅಂದ್ರೆ ನೀವು ಹೋಗಿ ಯೂಟ್ಯೂಬ್ನ್ಯಾಗ ಅಪ್ಲೋಡ್ ಮಾಡ್ತಿರ್ತಿಲ್ಲ ವೀಡಿಯೋಗಳನ್ನ, ಅಲ್ಲಿ ಕೆಳಗೆ ಶಾರ್ಟ್ ಅಂತೇಳಿ ಬರತ್ಲೆ, ಆ ಥರ ನೀವು ವೀಡಿಯೋಗಳನ್ನ ಸಪ್ರೇಟ್ ನೀವು ನಿಮ್ಮ ಒಂದು ಮೆಂಬರ್ಸ್ಗಳಿಗೆ ಅಂತೇಳಿ, ನೀವು ನಿಮ್ಮ ಮೆಂಬರ್ಶಿಪ್ ತೊಗೊಂಡವ್ರಿಗೆ ಅಂತೇಳಿ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರಿ. ಅಲ್ಲಿಯೂ ಯೂಸ್ಫುಲ್ ಆಗುವಂಥ ಕಂಟೆಂಟ್ ಅಪ್ಡೇಟ್ಗಳನ್ನ ಕೊಡಿರಿ. ಅಂದ್ರೆ ಆಡಿಯನ್ಸ್ಗಳಿಗೆ ನಾರ್ಮಲಾಗಿ ಸಬ್ಸ್ಕ್ರೈಬರ್ಸು ನೋಡುವಂಥ ವೀಡಿಯೋಗಳನ್ನ ಅಂದ್ರೆ ನೋಡುವಂಥ ವೀಡಿಯೋಗಳನ್ನ ಮೆಂಬರ್ಸ್ಗಳಿಗೆ ಸಪ್ರೇಟ್ ವೀಡಿಯೋಗಳು ಮಾಡೋದು, ಅವ್ರಿಗೊಂದು ಸಪ್ರೇಟ್ ಮೆಂಬರ್ಸ್ಗಳಿಗೆ ಸಪ್ರೇಟ್ ವೀಡಿಯೋ ಮಾಡಿರಿ. ಇದರಿಂದ ನೀವು ಮೆಂಬರ್ಶಿಪ್ಪನ್ನು ಆಪ್ಷನ್ ನೀವು ಅಟ್ರ್ಯಾಕ್ಟ್ ಮಾಡ್ತೀರಿ. ಇನ್ನು ಮೂರನೇ ಒಂದು ಟ್ರಿಕ್ ಹೇಳ್ಬೇಕಂದ್ರೆ, ನೀವು ಯಾವ ಥರ ವೀಡಿಯೋ ಎಡಿಟಿಂಗ್ ಮಾಡ್ತೀರಿ, ನೀವು ವೀಡಿಯೋ ಮಟೀರಿಯಲ್ಗಳು ಏನೇನು ಯೂಸ್ ಮಾಡ್ತೀರಿ, ನೀವು ಒಂದು ಯೂಟ್ಯೂಬಿಗೆ ಏನೇನೆಲ್ಲ ನೀವು ಮೈಕ್ ಯಾವ್ದು ಯೂಸ್ ಮಾಡ್ತೀರಿ, ನೀವು ಯಾವ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತೀರಿ, ಹಿಂಗೆ ಪ್ರತಿಯೊಂದು ನೀವು ಯಾವ ಒಂದು ಲ್ಯಾಪ್ಟಾಪ್ ಯೂಸ್ ಮಾಡ್ತೀರಿ, ಹಿಂಗೆ ನೀವು ಪ್ರತಿಯೊಂದು ಯಾವ ಟೈಮ್ನಾಗ ವೀಡಿಯೋ ಅಪ್ಲೋಡ್ ಮಾಡ್ತೀರಿ ಎಲ್ಲನೂ ಒಟ್ಟು ನೀವು ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಏನೇನು ಯೂಸ್ ಮಾಡ್ತೀರಿ ಮಟೀರಿಯಲ್ಸ್ಗಳ್ನ ಎಲ್ಲನೂ ನೀವು ಒಂದು ಮೆಂಬರ್ಶಿಪ್ಗಳಿಗೆ ನೀವು ಹೇಳ್ಕೊಬೇಕು. ನೀವು ಆ ಥರ ಹೇಳೋದ್ರಿಂದ ಓಪನ್ ಅಪ್ ಆಗೋದ್ರಿಂದ ಏನಾಕತ್ತಪ್ಪ ಅಂದ್ರೆ, ನೀವು ಪ್ರತಿಯೊಂದು ಆ ಸಬ್ಸ್ಕ್ರೈಬರ್ಸ್ನು ನಾನು ಒಂದು ಮೆಂಬರ್ಶಿಪ್ ಒಂದು ಆಪ್ಷನ್ ತೊಗೋಬೇಕು ಅಂತೇಳಿ ತಲ್ಯಾಗ ಬರ್ತೈತೆ. ಅಕಸ್ಮಾತ್ ಅವ್ನು ತೊಗೋದು ಹಿಂದೆ ಉಳಿತ, ತೊಗೋಬೇಕು ಅನ್ನೋ ತಲ್ಯಾಗಾರ ಕೊಡ್ತಿರ್ಲಿ ನೀವು, ಅಲ್ಲಿ ಮಟಾರ ಅಟ್ರ್ಯಾಕ್ಟ್ ಮಾಡಿದಿರ್ಲಿ ಅಂತ ನೀವು ಒಂದು ಚಲೋ ಐತ್ಲೆ ಅದು ಭಾಳ ಅದನ್ನ ತರೋ ತಲ್ಯಾಗ ಎಲ್ಲ ಆಡಿಯನ್ಸ್ಗಳು ತಲ್ಯಾಗ ತರೋದು ಭಾಳ ಕಷ್ಟದ ಕೆಲಸ. ಸೊ ಫ್ರೆಂಡ್ಸ್, ಈ ಥರ ನೀವು ಓಪನ್ ಅಪ್ ಆಗೋದ್ರಿಂದ ನೀವು ಒಂದು ಇವು ಸಬ್ಸ್ಕ್ರೈಬರ್ಸ್ಗಳಿಗೆ ಮೆಂಬರ್ಶಿಪ್ ಅನ್ನೋ ಆಪ್ಷನ್ನ ತೊಗೋತಾರೆ. ಇನ್ನು ನಾಲ್ಕನೇ ಒಂದು ಆಪ್ಷನ್ನ, ಇದು ಕೊನೆಯ ಒಂದು ಟ್ರಿಕ್ಕ, ಆದಷ್ಟು ನಿಮ್ಮ ಒಂದು ಆಡಿಯನ್ಸ್ಗಳಿಗೆ ಐತ್ಲೆ ಫಸ್ಟ್ ನೋಟಿಫಿಕೇಷನ್ ಹೋಗೋ ಥರ ಮಾಡ್ಕೊರಿ. ಅಂದ್ರೆ ಫಸ್ಟ್ ನೋಟಿಫಿಕೇಷನ್ ಅಂದ್ರೆ ನೀವು ಫಸ್ಟಿಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಿ, ನಿಮ್ಮ ಮೆಂಬರ್ಶಿಪ್ಗಳಿಗೆ ಫಸ್ಟ್ ಆ ಒಂದು ನೋಟಿಫಿಕೇಷನ್ ಹೋಗಿ ಒಂದು 10ರಿಂದ 15 ನಿಮಿಷ ಬಿಟ್ಟು ಅಥವಾ ಒಂದು ತಾಸು ಬಿಟ್ಟು ಆವಾಗ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಆ ಒಂದು ವಿಡಿಯೋ ರೀಚ್ ಆಗುವಂಗೆ ನೀವು ಸೆಟ್ಟಿಂಗ್ಸನ್ನು ಮಾಡ್ಕೊಬೋದು. ಈಗಂತೂ ಮೆಂಬರ್ಶಿಪ್ ಮ್ಯಾಲೆ ಭಾಳ ಅಂದ್ರೆ ಭಾಳ ಫ್ಯೂಚರ್ಸ್ಗಳ್ನ ಯೂಟ್ಯೂಬರ ಕೊಡಬೇಕು, ಕೊಡ್ಬೇಕಂತೇಳಿ ಯೂಟ್ಯೂಬ್ದವ ಹೇಳಿ ಯೂಟ್ಯೂಬ ಕಂಪ್ನಿನೇ ಹೇಳೈತಿ. ಅದಕ್ಕಾಗಿ ನೀವು ಒಂದು ಮೆಂಬರ್ಸ್ಗಳನ್ನ ನೀವು ಅಟ್ರ್ಯಾಕ್ಟ್ ಮಾಡೋ ಸಲುವಾಗಿ ಈ ಥರ ನಾಲ್ಕು ಟ್ರಿಕ್ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ ಮೆಂಬರ್ಶಿಪ್ಪನ್ನ ಆಪ್ಷನ್ ತೊಗೊಳಕ್ಕೆ ಮಂದಿ ಭಾಳ ಬರ್ತೈತಿ. ಮತ್ತು ನಿಮ್ಮ ಒಂದು ಕಂಟೆಂಟ್ ಚಲೋ ಇತ್ತಂದ್ರೆ ಎಲ್ಲ ನೀವು ಮೆಂಬರ್ಶಿಪ್ನ್ಯಾಗ ನೀವು ಆರಾಮಾಗಿ ದುಡ್ಡು ಮಾಡ್ತೀರಿ. ಆ ಥರ ನೀವು ಮೆಂಬರ್ಶಿಪ್ಪನ್ನು ಅಟ್ರ್ಯಾಕ್ಟ್ನ ಮಾಡ್ಕೊಬೋದು. ಸೊ ಫ್ರೆಂಡ್ಸ್, ಈ ನಾಲ್ಕು ಟ್ರಿಕ್ ನಾ ಏನು ಹೇಳಿದ್ಲೆ ಈಗ, ಈ ನಾಲ್ಕು ಟ್ರಿಕ್ ನಿಮ್ಗೆ ಏನಾರು ಯೂಸ್ಫುಲ್ ಆದ್ರೆ, ಇಷ್ಟ ಆದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತೀನಿ. ಬೇಕಾದ್ರೆ ಮುಂದಿನ ಒಂದು ವಿಡಿಯೋದಾಗ ಯೂಟ್ಯೂಬ್ದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ.